ಡಾಂಬರು ಮಿಶ್ರಣ ಘಟಕದಿಂದ ಗ್ರಾಮದಲ್ಲಿ ವಾಯು ಮತ್ತು ಶಬ್ದ ಮಾಲಿನ್ಯ ಏರ್ಪಟ್ಟು ಜನಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿದೆ ಎಂದು ಆರೋಪಿಸಿ ಈಚೂರು-ಕುಂದ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಎಸ್.ಜೆ. ಸೋಮಶೇಖರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ ಗ್ರಾಮಸ್ಥರು ಸಮಸ್ಯೆಗಳ ಕುರಿತು ವಿವರಿಸಿದರು. ಕಳೆದ 12 ವರ್ಷಗಳಿಂದ ಡಾಂಬರು ಮಿಶ್ರಣ ಘಟಕ ಕಾರ್ಯನಿರ್ವಹಿಸ್ತಾ ಇದ್ದು, ಇತ್ತೀಚಿನ ವರ್ಷಗಳಲ್ಲಿ ಮಾಲಿನ್ಯದ ಮಟ್ಟ ಗಣನೀಯ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಉಸಿರಾಡಲು ಪರದಾಡುವ ಪರಿಸ್ಥಿತಿ ಘಟಕದಿಂದ ಉಂಟಾಗಿದೆ. ಈಗಾಗಲೇ ಪ್ರತಿಭಟನೆ, ರಸ್ತೆ ತಡೆಯನ್ನ ನಡೆಸಲಾಗಿದೆ. ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನ ನೀಡಿದ್ರೂ ಯಾವುದೇ ಸ್ಪಂದನೆ ದೊರೆತಿಲ್ಲ. ವಿರಾಜಪೇಟೆ ಶಾಸಕರಿಗೂ ಮನವಿ ಸಲ್ಲಿಸಲಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದರು.
ಇಲ್ಲ ಸರ್, ಒಂದು ನಿಮಿಷ.
ಸರ್.
ಸ್ವಲ್ಪ ಜನ ಈ ಕಡೆ.
Thank
24 June ಈ ಕಡೆ ನಾವು ರಿನ್ಯೂ ಮಾಡಿಲ್ಲ. ಯಾಕಂದರೆ ಗ್ರಾಮ ಸಭೆಯಲ್ಲಿ ಕೂಡ ಠರಾವು ಹಾಕಿದ್ದೀವಿ.
ರೋಡ್ ಆಫೀಸರ್ನ ಕರೆಸೋದು, ಲೋಕಲ್ ಆಫೀಸರ್ನ ಕರೆಸಿ ಆಮೇಲೆ then can have discussion ಮಾಡ್ಬೋದು.
ಅದೇ ಇವಾಗ MLA ಸಾಹೇಬರು ಅದನ್ನೇ ಹೇಳಿದ್ರು, ಲೈಕ್ ಇವಾಗ DC ಅವ್ರ ಜೊತೆ ಎಕ್ಸ್ಪ್ಲೈನ್ ಮಾಡಿ, ಅಲ್ಲಿಂದ ನಾನು ಥರ್ಸ್ಡೇ ಬರ್ತೀನಿ, ಅಲ್ಲಿಂದ ಪೊಲ್ಯೂಷನ್ ಕಂಟ್ರೋಲ್ ಎಲ್ಲರನ್ನು
ಸರ್, ಅದೇನೋ
ಎಲ್ಲರೂ ಕರೆಸಿ ಒಂದು ಅಮಿಕಬಲ್ ಆಗಿ what best we can do, ಅವ್ರಿಗೂ ಸಮಸ್ಯೆ ಆಗಬಾರ್ದು, ನಿಮಗೂ ಸಮಸ್ಯೆ ಆಗಬಾರ್ದು, ಏನಾದ್ರು ಒಂದು ವಯಾ ಮೀಡಿಯಾ ಇದು ಮಾಡಬೇಕಾಗ್ತದೆ.
ಕರೆಸಿ ಈವನ್ plant ಅವರು, yeah, that's what he told. Fair.
ಯಾಕಂದರೆ ಅವ್ರು ಏನೋ ತುಂಬ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ.
ಇಲ್ಲ, ಈಗ ಕೋರ್ಟ್ ಹೈಕೋರ್ಟಿಂದ ಒಂದು ಆರ್ಡರ್ಸ್ ಆಗಿದೆ ಸರ್.
ಏನದು?
ಏನಂತಂದರೆ ಬೇರೆ ಒಂದು ಅವ್ರದ್ದೇ ಒಂದು ಟೀಮು, ಒಂದು 5 ಮೆಂಬರ್ಸ್ ಟೀಮ್ ಹಾಕ್ಬಿಟ್ಟು Bengaluru officer, Mysuru officer, PDO ಹಾಗೂ ಮಡಿಕೇರಿ ಆಫೀಸರ್ಸ್ ಎಲ್ಲ ಒಂದು ಟೀಮ್ ಸೇರಿ
KSPC
ಒಂದು ಕಮಿಟಿ ಮಾಡಿ ಏನೋ ವಾಸ್ತವ ಏನಾಗಿದೆ ಅನ್ನೋದನ್ನು
ಕಮಿಟಿ ಮಾಡಿ ಅದನ್ನ ವಾಸ್ತವ ಏನಂತಂದ್ರೆ ಮರುಪರಿಶೀಲನೆಗೆ ಮಾಡಿದ್ದಾರೆ ಹೈಕೋರ್ಟಿಂದ ಒಂದು ಆರ್ಡರ್.
ಹಾಂ ಹಾಂ so then we have to wait for some time ಅಲ್ವಾ?
ಇನ್ಕ್ಲೂಡಿಂಗ್ ಲಾಯರ್ ಮತ್ತು ಇವ್ರನ್ನೆಲ್ಲ ಸೇರಿಸ್ಬೇಕು ಅದರಲ್ಲಿ.
Court commission type
Court commission,
ಹೌದೌದು, S.
is as good as court commission.
court commission.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮಸ್ಥ ತೀತಿಮಾಡ ಕರುಂಬಯ್ಯ, ಇತ್ತೀಚಿನ ವರ್ಷಗಳಲ್ಲಿ ಮಾಲಿನ್ಯ ಮಟ್ಟ ಏರಿಕೆಗೊಂಡು ವಾಸ ಮಾಡಲಾಗದ ಸ್ಥಿತಿ ನಿರ್ಮಾಣಗೊಂಡಿದೆ. ಈ ಹಿಂದೆ ಮಾಲೀಕರಿಗೆ ಈ ಬಗ್ಗೆ ದೂರು ನೀಡಿದ ಸಂದರ್ಭ ಘಟಕ ತೆರವಿನಿಂದ ಹೂಡಿರುವ ಹಣ ನಷ್ಟವಾಗುತ್ತೆ ಅಂತ ಹೇಳಿದರು. ಗ್ರಾಮಸ್ಥರೊಂದಿಗೆ ಚರ್ಚಿಸಿ 2 ವರ್ಷಗಳ ಕಾಲ ಘಟಕ ನಡೆಸಿ ನಂತರ ತೆರವು ಮಾಡುವ ಬಗ್ಗೆಯೂ ನಿರ್ಧಾರ ಆಗಿತ್ತು. ಆದರೆ ಘಟಕ ಇಂದಿಗೂ ಕಾರ್ಯನಿರ್ವಹಿಸ್ತಾ ಇದೆ. ಘಟಕದ ಕಾರ್ಯಚಟುವಟಿಕೆಯಿಂದ ನೆಮ್ಮದಿ ಇಲ್ಲದಾಗಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಕೂಡ ಮೌನವಹಿಸಿದೆ ಎಂದು ಆರೋಪಿಸಿದರು.
ಅಂತ ಹೇಳಿದರು ಕೂಡ ಅವರು ಭಾಳ ಅರೋಗಂಟಾಗಿ ಮಾತಾಡ್ತಾಯಿದ್ರು ನಮ್ಮ ಜೊತೆ. ನಾವು ಗ್ರಾಮಸ್ಥರು ನಮ್ಮದು ಪ್ರಾಬ್ಲಮ್ ಯಾವ ಥರ ಅಂತೇಳಿದರೆ, ರಾತ್ರಿ ಹೊತ್ತಲ್ಲಿ ಕೆಲವೊಂದು ಸರಿ ಎರಡು ಪ್ಲ್ಯಾಂಟ್ ಆನ್ ಮಾಡಿ ಅದ್ರದ್ದು ಹೊಗೆ ಬಂದಾಗ, ಮೀನು ನೀರಿಂದ ಹೊರಗಡೆ ಬಂದಾಗ ಯಾವ ಥರ ವಿಲವಿಲ ಒದ್ದಾಡ್ತೀವಿ ಆ ಥರ ಅಷ್ಟೊಂದು ಜಾಸ್ತಿ. ಜೊತೆಗೆ ಸೌಂಡ್ ಪೊಲ್ಯೂಷನ್ ಕೂಡ ಇದೆ ಸಿಕ್ಕಾಪಟ್ಟೆ. ಈ ಅಲ್ಲಿದು ಆ ಈ ಟ್ರಕ್ಗಳು ಅದು ಅದ್ರದ್ದು ಡೋರ್ಗಳನ್ನೆಲ್ಲ ಅದೆಲ್ಲ ಟಾರ್ ಅಂಟ್ಕೊಂಡಿರೋದಕ್ಕೋ ಏನೋ ಅದನ್ನೆಲ್ಲ ಜೋರಾಗಿ ಅದನ್ನ ಆ ಕಡೆ ಈ ಕಡೆ ಮಾಡಿದಾಗ ಆ ಸೌಂಡ್ ಬಂದು ಮೆದುಳಿಗೆ ಹೊಡೆದಂಗೆ ಆಗುತ್ತೆ. ಈ ಸುತ್ತಿಗೆನಲ್ಲಿ ತಲೆ ಹೊಡೆದಷ್ಟು ಜೋರಾಗಿ ಶಬ್ದ ಬರುತ್ತೆ ರಾತ್ರಿ ಇಡೀ. ಹತ್ರದಲ್ಲಿರೋರೆಲ್ಲ ಮಲಗೋದು ಯಾವಾಗ, ಯಾವ ಥರ ನಿದ್ರೆ ಮಾಡೋದು? ಇವಾಗ ಹತ್ರದಲ್ಲಿರೋ ಮನೆಗಳವರಂತೂ ಎಲ್ಲ ಬಾಗಿಲು ಪೂರ್ತಿ ದಿನಪೂರ್ತಿ ಮುಚ್ಚೇ ಇರ್ತಾರೆ. ಇವಾಗ ವಿಂಡೋಗಳಿಗೆಲ್ಲ ಸ್ವಲ್ಪ ಈ ಫಿಲ್ಟರ್ಸ್ ಹಾಕ್ಕೊಂಡು ಅವ್ರು ಉಸಿರಾಡ್ಕೊಂಡು ಅಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ನಮ್ಮ ಈ ಶಾಂತ ಪರಿಸರದಲ್ಲಿ ಇಂಥ ಒಂದು ಘಟಕ ನಮಗೆ ಬೇಕಾ? ಗ್ರಾಮ ಪಂಚಾಯತಿಯವ್ರ ಹತ್ರ ನಾವು ವಿಲೇಜರ್ಸ್ ಏನಾದರೂ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತಂದರೆ, ಅದರಲ್ಲೂ ಸ್ಪೆಷಲಾಗಿ ಇವಾಗ ಒಂದು ಸಮಯ ಒಂದು ನಾವು ಇವಾಗ ಕೋಳಿ ಫಾರ್ಮ್ ಮಾಡಬೇಕು, ತಪ್ಪಿದ್ರೆ ಹಂದಿ ಫಾರ್ಮ್ ಮಾಡಬೇಕು, ತಪ್ಪಿದ್ರೆ ಒಂದು ಗೋಡೌನ್ ಕಟ್ಟಬೇಕು ಅಂತಂದ್ರೂ ನಮಗೆ ಪರ್ಮಿಷನ್ ಬೇಕಾಗುತ್ತೆ. ನಾವು ಅದನ್ನ ತೊಗೊಳ್ತೀವಿ ಗ್ರಾಮ ಪಂಚಾಯತಿಯಿಂದ. ಅಂಥದ್ರಲ್ಲಿ ಇಂಥ ರಾಕ್ಷಸ ಗಾತ್ರದ ಈ ಉದ್ಯಮಿಗಳು ಬಂದು ಈ ಥರ ಒಂದು ತಾರ್ ಪ್ಲ್ಯಾಂಟನ್ನು ಇಲ್ಲಿ ಈ ಗ್ರಾಮ ಪಂಚಾಯತಿ ಪರ್ಮಿಷನ್ ಇಲ್ಲದೆ ನಡೆಸ್ಬೋದು, ನಾವು ನಡೆಸ್ತೀವಿ, ಗ್ರಾಮ ಪಂಚಾಯತಿ ಪರ್ಮಿಷನ್ ಬೇಡ ಅಂತ ಹೇಳೋದು ಯಾವ ನ್ಯಾಯ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಅವ್ರಿಗೆ ಈ ಸ್ಥಳಾಂತರ ಮಾಡಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಾನೇನು ಇಲ್ಲಿ ಮೊಟ್ಟೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅದನ್ನ ಶಿಫ್ಟ್ ಮಾಡೋಕ್ಕೆ ಅಂತ. ಅಂದರೆ ನಾವೆಲ್ಲ ಸೇರಿ 2 ವರ್ಷದ ಹಿಂದೆಯೇ ಅವರಿಗೆ 2 ವರ್ಷ ಟೈಮ್ ಕೊಟ್ಟು ಅವರಿಗೆ ಅಂದರೆ ಈ ಲಾಸ್ ಆಗುತ್ತೆ ಅಂತ ಅವ್ರು ಹೇಳ್ಕೊಂಡಿದ್ದಕ್ಕೆ 2 ವರ್ಷ ಟೈಮು ಊರವರು ಅಷ್ಟೇ, ಗ್ರಾಮ ಪಂಚಾಯತಿಯವರು ಅಷ್ಟೇ, ಎಲ್ಲ ಸೇರಿ ಸಹಿ ಮಾಡಿರೋಂಥ ಪತ್ರ ನಮ್ಮ ಹತ್ರ ಇದೆ. ಅದು ಮುಗಿದು ಕೂಡ ಇವಾಗ 2 ವರ್ಷ ಆಗ್ಲಿಕ್ಕೆ ಬಂತು, ಇನ್ನೂ ಅದನ್ನ ನಡೆಸ್ತಾನೆ ಇದ್ದಾರೆ. ಕೇಳಿದರೆ ಹೇಳ್ತಾರೆ ಒಂದು ಫಿಲ್ಟರ್ ನಾವೆಲ್ಲ ಹಾಕಿದ್ದೀವಿ, ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ ಅಂತ. ರಾತ್ರಿ ಹೊತ್ತಲ್ಲಿ ಸ್ಪೆಷಲಿ ಅದು ಇನ್ನೇನು ಹಾಕಿ ಅವರು ಅದನ್ನ ಉರಿಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಪ್ಲಾಸ್ಟಿಕ್ ಸ್ಮೆಲ್ಗಳು ಅದು ಇದು ಬರೋದು, ಹತ್ರದಲ್ಲಿರೋರು ಯಾರು ನಿದ್ರೆನೇ ಮಾಡೋಕ್ಕಾಗೋ ಪರಿಸ್ಥಿತಿನಲ್ಲಿ ನಾವಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ನಮ್ಮ.
ಈ ಸಂದರ್ಭ ಗುಮ್ಮಟ್ಟಿರ ದರ್ಶನ್, ತೀತಮಾಡ ಅಯ್ಯಪ್ಪ, ಸುಜಿ, ಕೊಕ್ಕಂಡ ರೋಷನ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.